ನನ್ನ ಫೋನು, ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ.
ನಮಸ್ಕಾರ ಸ್ನೇಹಿತರೆ, ನಿನ್ನೆಯಿಂದ ಉಪೇಂದ್ರರವರ ಫೋನ್ ಮತ್ತು ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರ ಅವರ ಫೋನ್ ಅನ್ನ ಹ್ಯಾಕ್ ಮಾಡಿ ಕಳ್ಳರು ಲಕ್ಷ ಲಕ್ಷ ಹಣವನ್ನ ಎಗರಿಸಿದ್ದಾರೆ. ಕೇವಲ ಫೋನ್ ಹ್ಯಾಕ್ ಮಾಡೋದಲ್ಲ, ಪರ್ಸನಲ್ ಡೀಟೇಲ್ಸ್, ಪ್ರೈವೇಟ್ ಫೋಟೋಸ್ ಎಲ್ಲವನ್ನ ಹ್ಯಾಕ್ ಮಾಡಲಾಗಿದೆ. ಇನ್ನು ಪ್ರಿಯಾಂಕಾ ಉಪೇಂದ್ರರವರ ಫೋನ್ನಲ್ಲಿ ಏನೆಲ್ಲ ಪ್ರಮುಖ ಫೋಟೋಗಳು ಮತ್ತು ವಿಡಿಯೋಗಳಿದ್ವು ಗೊತ್ತಾ? ಅಷ್ಟೇ ಅಲ್ಲದೆ ಪ್ರಿಯಾಂಕಾ ಉಪೇಂದ್ರರವರ ಮಗನಿಗೂ ಕೂಡ ಚಲ್ಲೆ ಹಣ್ಣು ತಿನ್ನಿಸಿದ್ದಾರೆ ಈ ಖದೀಮರು. ಇನ್ನು ಬುದ್ಧಿವಂತನಾದ ಉಪೇಂದ್ರರವರ ಕುಟುಂಬದ ಫೋನ್ ಅನ್ನು ಹ್ಯಾಕ್ ಮಾಡಿದ ಆ ಅತೀ ಬುದ್ಧಿವಂತ ಯಾರ್ ಗೊತ್ತಾ? ನಾವು ನಿಮಗೆ ತಿಳಿಸಿಕೊಡ್ತೀವಿ. ಸ್ಕಿಪ್ ಮಾಡದೆ ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ಈ ತರ ಆನ್ಲೈನ್ ಫ್ರಾಡ್ ಮಾಡೋರು, ಫೋನ್ಗಳನ್ನ ಹ್ಯಾಕ್ ಮಾಡಿ ಯಾಮಾರಿಸುವವರು ಇರ್ತಾರಲ್ಲ, ಅವರಿಗೆ ಕಠಿಣ ಕಾನೂನು ಕ್ರಮ ತೆಗೆದುಕೊಂಡು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ನೀವು ಈ ರೀತಿ ಆನ್ಲೈನ್ ಫ್ರಾಡ್ ಅಥವಾ ಸ್ಕ್ಯಾಮ್ಗೆ ಒಳಗಾಗಿದ್ದೀರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ನಿನ್ನೆಯಿಂದ ಯಾವುದೇ ನ್ಯೂಸ್ ಚಾನೆಲ್ ನೋಡಿದ್ರೂ ಸಹ ಉಪೇಂದ್ರರವರ ಫೋನ್ ಹ್ಯಾಕ್ ಆಗಿದೆಯಂತೆ, ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರರವರ ಫೋನ್ ಕೂಡ ಹ್ಯಾಕ್ ಆಗಿದೆಯಂತೆ, ಲಕ್ಷ ಲಕ್ಷ ಹಣ ಕಳವಾಗಿದೆಯಂತೆ ಅನ್ನೋ ಸುದ್ದಿಗಳು ತುಂಬಾನೇ ವೈರಲ್ ಆಗಿದೆ. ಇನ್ನೊಂದು ಮಾತು ಕೂಡ ಇದೆ, ಐಫೋನ್ ಇದ್ರೆ ಯಾರೂ ಕೂಡ ಹ್ಯಾಕ್ ಮಾಡೋಕೆ ಆಗಲ್ಲ ಅಂತ. ಆದ್ರೆ ಉಪೇಂದ್ರರವರ ಫೋನ್ ಕೂಡ ಐಫೋನೇ, ಇನ್ನು ಪ್ರಿಯಾಂಕಾ ಉಪೇಂದ್ರರವರದು ಕೂಡ ಐಫೋನೇ. ಹೇಗೆ ಇವರ ಫೋನ್ಗಳನ್ನ ಖದೀಮ ಹ್ಯಾಕ್ ಮಾಡಿದ ನೋಡೋಣ ಬನ್ನಿ. ಸ್ನೇಹಿತರೆ, ಕೆಲವರು ಬುದ್ಧಿವಂತರಿರ್ತಾರೆ, ಅತಿ ಬುದ್ಧಿವಂತರಿರ್ತಾರೆ. ಏನಂತಂದ್ರೆ ಅವ್ರು ಅನ್ಕೋತಾರೆ, ನಾನು ತುಂಬಾನೇ ಇಂಟೆಲಿಜೆಂಟ್ ಇದ್ದೀನಿ, ನಾನು ಸಖತ್ತಾಗಿ ದುಡಿತಾ ಇದ್ದೀನಿ, ಲಕ್ಷ ಲಕ್ಷ ದುಡಿತಾ ಇದ್ದೀನಿ, ಒಳ್ಳೆ ಜಾಬಲ್ಲಿ ಇದ್ದೀನಿ, ನಾನು ತುಂಬಾ ಟ್ಯಾಲೆಂಟೆಡ್, ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದೀನಿ, ನನ್ಗೆಲ್ಲ ಗೊತ್ತು, ನನ್ನನ್ನು ಯಾರು ಯಾಮರ್ಸಕ್ಕಾಗಲ್ಲ, ಈ ರೀತಿ ಎಲ್ಲ ಅನ್ಕೊಂಡವ್ರಿಗೆ ಇದು ಒಂದು ಒಳ್ಳೆ ಪಾಠ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಡಿಜಿಟಲ್ ಸ್ಕ್ಯಾಮ್ ಅನ್ನೋದು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಇದಕ್ಕೆ ಒಬ್ಬ ಪೊಲಿಟಿಷಿಯನ್ ಇಂದ ಹಿಡಿದು ಲಾಯರ್ಗಳಾಗ್ಲಿ, ಪೊಲೀಸರೇ ಆಗ್ಲಿ, ಟೀಚರ್ಗಳೇ ಆಗ್ಲಿ, ಡಿಜಿಟಲ್ ಅರೆಸ್ಟ್ಗೆ ತುಂಬಾ ಜನ ಬಲಿಯಾಗಿದ್ದಾರೆ ಮತ್ತು ಕೋಟಿ ಕೋಟಿ ಹಣವನ್ನ ಕಳ್ಕೊಂಡಿದ್ದಾರೆ. ಅದು ಕ್ಷಣ ಮಾತ್ರದಲ್ಲೇ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಇವತ್ತು ಬುದ್ಧಿವಂತನಾದ ಉಪೇಂದ್ರ ಮತ್ತು ಅವರ ಪತ್ನಿ ಪ್ರಿಯಾಂಕಾ ಉಪೇಂದ್ರರವರು ಕೂಡ ಈ ಸ್ಕ್ಯಾಮ್ಗೆ ಸಿಗಾಕೊಂಡಿದ್ದಾರೆ. ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಸಾಮಾನ್ಯ ಜನರಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಇಂಥ ಒಂದು ದೊಡ್ಡ ಸೆಲೆಬ್ರಿಟಿ ಫ್ಯಾಮಿಲಿನೇ ಈ ರೀತಿ ಒಂದು ಸ್ಕ್ಯಾಮ್ಗೆ ಸಿಗಾಕೊಂಡಿದ್ದಾರೆ ಅಂದ್ರೆ ನೀವು ಕೂಡ ಎಚ್ಚರದಿಂದ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡ್ಲೇಬೇಕು. ಎಲ್ಲರಿಗೂ ಕೂಡ ಇದೊಂದು ಎಚ್ಚರಿಕೆಯ ಮೆಸೇಜ್ ಅಂತಾನೆ ಹೇಳ್ಬೋದು. ಪ್ರಿಯಾಂಕಾ ಉಪೇಂದ್ರ ಅವರು ಏನ್ ಮಾಡಿರ್ತಾರೆ ಅಂತಂದ್ರೆ, ಒಂದು ಆ್ಯಪ್ನ ಮುಖಾಂತರ ಅವ್ರಿಗೆ ಬೇಕಾಗಿರುವಂತಹ ಒಂದು ಫರ್ನಿಚರ್ ಅಂದ್ರೆ ಟೇಬಲ್ ಚೇರ್ನ ಆರ್ಡರ್ ಮಾಡಿರ್ತಾರೆ.
ಆಗ ಅವ್ರು ಏನು ಮಾಡ್ತಿರ್ತಾರೆ, ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ ಯಾವಾಗ ಬರುತ್ತೆ ಅಂತ. ಅವತ್ತು ಡೆಲಿವರಿ ಇರುತ್ತೆ ಅವ್ರಿಗೆ. ಸೊ ಅದಕ್ಕೋಸ್ಕರ ಅವ್ರ ಕಾಲ್ ಬಂತು. ಬಂದಾಗ ಆತ ಹೇಳ್ತಾನೆ, ಮೇಡಮ್ ನಿಮ್ಮ ಅಡ್ರೆಸ್ ನನಗೆ ಸಿಗ್ತಾ ಇಲ್ಲ ಸರಿಯಾಗಿ, ಒಂದು ಕೆಲಸ ಮಾಡಿ, ನಾನು ಒಂದು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ದಯವಿಟ್ಟು ನೀವು ಡಯಲ್ ಮಾಡಿ. ಸೊ ನೀವು ಡಯಲ್ ಮಾಡಿದ ತಕ್ಷಣವೇ ಡೆಲಿವರಿ ಬಾಯ್ ನಿಮ್ಮ ಮನೆ ಬಳಿನೇ ಬಂದು ಆ ಪ್ರಾಡಕ್ಟ್ನ ನಿಮ್ಮ ಮುಂದೆ ಕೊಡ್ತಾನೆ, ಕೊಟ್ಬಿಟ್ಟು ಹೋಗ್ತಾನೆ ಅಂತ ಹೇಳ್ತಾರೆ. ಸೊ ಆಗ ಪ್ರಿಯಾಂಕಾ ಉಪೇಂದ್ರ ಅವರು ಯೂಸ್ ಮಾಡ್ತಿದ್ದಂಥದ್ದು ಐಫೋನ್ 14 Pro Max. ಅದು ಸೇಫ್ಟಿಗೋಸ್ಕರನೇ ಎಲ್ಲರೂ ಐಫೋನ್ಸ್ನ ಯೂಸ್ ಮಾಡ್ತಾರೆ. ತುಂಬಾ ಕಾಸ್ಟ್ಲಿ ಇದ್ರೂ ಸಹಿತ ದುಡ್ಡು ಕೊಟ್ಟು ಅದನ್ನು ತೆಗೆದುಕೊಳ್ತಾರೆ. ಯಾರು ಕೂಡ ಅದನ್ನು ಓಪನ್ ಮಾಡೋಕ್ಕಾಗೋದಿಲ್ಲ ಅವರ ಒಂದು ಪರ್ಮಿಷನ್ ಇಲ್ಲದೆ ಅಂತ ಹೇಳುವಂತಹ ಸೇಫ್ಟಿ ಫೋನ್ ಇದು, ಕಾಸ್ಟ್ಲಿ ಫೋನ್ ಐಫೋನ್. ಅದರಲ್ಲೇ ಇವತ್ತು ಒಂದು ಎಡವಟ್ಟಾಗಿದೆ. ಪ್ರಿಯಾಂಕಾ ಉಪೇಂದ್ರ ಅವರು ಏನು ಮಾಡ್ತಾರೆ, ಸರಿ ನಂಬರ್ ಕೊಡಿ ನಾನು ಡಯಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಅವನು ಕಾಲ್ ಮಾಡ್ದವನು ಒಂದು ನಂಬರ್ನ ಕೊಡ್ತಾನೆ. ಅದು ಈ ರೀತಿ ಇರುತ್ತೆ, ಸ್ಟಾರ್ ಸ್ಟಾರ್ ಮತ್ತೆ ನಂಬರ್ಸ್ ಇರುತ್ತೆ, ಹ್ಯಾಶ್ ಇರುತ್ತೆ, ಮತ್ತೆ ಸ್ಟಾರ್ ನಂಬರ್ಸ್ ಇರುತ್ತೆ, ಆ ಥರ ಡಿಫ್ರೆಂಟ್ ಆಗಿರುತ್ತೆ. ಆ ನಂಬರ್ನ ನೋಡ್ಕೊಳ್ಳಿ, ಮತ್ತೆ ನೀವು ದಯವಿಟ್ಟು ಅದನ್ನು ಡಯಲ್ ಮಾಡಬೇಡಿ. ಇದನ್ನ ಪ್ರಿಯಾಂಕಾ ಉಪೇಂದ್ರ ಅವರು ಡಯಲ್ ಮಾಡ್ತಾರೆ. ಡಯಲ್ ಮಾಡಿದ ಕೂಡಲೇ ಅವರ ಫೋನ್ ಏನಿದೆ ಅದು ಹ್ಯಾಕ್ ಆಗ್ಬಿಡುತ್ತೆ. ಅದು ಹ್ಯಾಕ್ ಆಗಿದ ತಕ್ಷಣ ಏನಾಗುತ್ತೆ, ಅವರ ಒಂದು ಕಾಲ್ ಎಲ್ಲ ಫಾರ್ವರ್ಡ್ ಆಗ್ಬಿಡುತ್ತೆ, ವರ್ಕ್ ಆಗೋದೇ ನಿಂತೋಗ್ಬಿಡುತ್ತೆ, ಕಂಪ್ಲೀಟ್ ಫೋನ್ ಹ್ಯಾಂಗ್ ಆಗ್ಬಿಡುತ್ತೆ, ವರ್ಕ್ ಆಗೋದೇ ನಿಂತೋಗ್ಬಿಡುತ್ತೆ. ನಂತರ ಪ್ರಿಯಾಂಕಾ ಉಪೇಂದ್ರ ಅವರು ಅಲ್ಲಿಗೆ ನಿಲ್ಸೋದಿಲ್ಲ, ತಡಿ ನನ್ನ ಫೋನ್ ಹ್ಯಾಂಗ್ ಆಯಿತು ಅಂತ ಹೇಳಿ ಉಪೇಂದ್ರ ಅವರ ಫೋನನ್ನು ಕೂಡ ಎತ್ಕೊಂಡು ಇದೇ ನಂಬರ್ನ ಹಾಕಿ ಡಯಲ್ ಮಾಡ್ತಾರೆ. ಆ ಫೋನ್ ಕೂಡ ಹ್ಯಾಕ್ ಆಗ್ಬಿಡುತ್ತೆ. ಅಲ್ಲಿಗೆ ನಿಲ್ಸೋದಿಲ್ಲ ಪ್ರಿಯಾಂಕಾ ಉಪೇಂದ್ರ ಅವರು. ಅವ್ರ ಜೊತೆಗಿದ್ದಂತಹ ಇನ್ನೊಬ್ಬ ವ್ಯಕ್ತಿ ಇರ್ತಾರೆ ಮಹದೇವ್ ಅಂತ, ಅವರ ಫೋನನ್ನ ಕೂಡ ತೆಗೆದುಕೊಂಡು ಈ ಒಂದು ನಂಬರ್ನ ಡಯಲ್ ಮಾಡ್ತಾರೆ, ಅದು ಕೂಡ ಹ್ಯಾಕ್ ಆಗ್ಬಿಡುತ್ತೆ. ಅವ್ರಿಗೆ ಗೊತ್ತಾಗೋದೇ ಇಲ್ಲ, ಅವರ ಗಮನಕ್ಕೆ ಬರೋದೇ ಇಲ್ಲ. ಮತ್ತು ಅವರ ಎಲ್ಲ ಕಾಲ್ ಡೀಟೇಲ್ಸ್, ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲವೂ ಕೂಡ ಹ್ಯಾಕರ್ಗೆ ಲಭ್ಯ ಆಗುತ್ತೆ, ಅವ್ರಿಗೆ ಆಕ್ಸೆಸ್ ಸಿಕ್ಕಿದೆ. ಇದಾದ್ಮೇಲೆ ಅವರ ವಾಟ್ಸ್ಆ್ಯಪ್ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲರಿಗೂ ಒಂದು ಮೆಸೇಜ್ ಹೋಗುತ್ತೆ, ತುಂಬಾನೇ ಅರ್ಜೆಂಟಲ್ಲಿ ಇದ್ದೀನಿ, ದಯವಿಟ್ಟು ನನ್ನ UPI ಅಂದರೆ ಗೂಗಲ್ ಪೇ ಮತ್ತು ಫೋನ್ ಪೇ ವರ್ಕ್ ಆಗ್ತಾ ಇಲ್ಲ, ತಕ್ಷಣ ನನಗೆ ಅಮೌಂಟ್ ಹಾಕಿ, ಆಮೇಲೆ ನಾನು ವಾಪಸ್ ರಿಟರ್ನ್ ಕಳಿಸ್ತೀನಿ ಅಂತ ಒಂದು ಮೆಸೇಜ್ ಹೋಗುತ್ತೆ ಎಲ್ಲ ವಾಟ್ಸ್ಆ್ಯಪ್ ಲಿಸ್ಟ್ಗೆ. ಈ ರೀತಿ ಮಾಡಿದಾಗ ಎಂಥವ್ರು ಕೂಡ ಏನು ಮಾಡ್ತಾರೆ, ಮೆಸೇಜ್ ನೋಡಿದ ತಕ್ಷಣ ಕಾಲ್ ಬ್ಯಾಕ್ ಮಾಡ್ತಾರೆ, ಏನಾಯಿತು, ಎಲ್ಲಿದ್ದೀರಾ, ಏನಾಯಿತು, ಎಷ್ಟು ಕಳಿಸ್ಬೇಕು ಅಂತೆಲ್ಲ ಕೇಳ್ತಾರೆ. ಅದು ಸಹಜ ಅಲ್ವಾ, ಫ್ರೆಂಡ್ಸ್ ಆಗಲಿ ರಿಲೇಟಿವ್ಸ್ ಆಗಲಿ. ಸೊ ಯಾರು ಕಾಲ್ ಬ್ಯಾಕ್ ಮಾಡಿದ್ರು ಕೂಡ ಅದು not reachable ಅಂತ ಬರ್ತಿದೆ, ಯಾಕಂದರೆ ಇವರ ಫೋನು ಹ್ಯಾಕ್ ಆಗಿ ಕಾಲ್ ಫಾರ್ವರ್ಡಿಂಗ್ ಆಗೋಗಿದೆ. ಸೊ ಏನು ವರ್ಕ್ ಆಗ್ತಾ ಇಲ್ಲ, ಇನ್ಕಮಿಂಗ್ ಕಾಲ್ಸ್ ಆಗಲಿ ಔಟ್ಗೋಯಿಂಗ್ ಕಾಲ್ಸ್ ಆಗಲಿ ಏನು ಕೂಡ ವರ್ಕ್ ಆಗ್ತಿರ್ಲಿಲ್ಲ. ಕೆಲವರಂತೂ ಉಪೇಂದ್ರ ಅವರ ಫ್ಯಾಮಿಲಿ ಅಲ್ವಾ ಅಂತ ಹೇಳಿ ಹೋಗ್ಲಿ ಬಿಡಿ, ಕಾಲ್ ತೆಗ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಮೇಡಮ್ ಕೇಳ್ತಾ ಇದ್ದಾರೆ ಅಂತ ಹೇಳಿ ಕೆಲವು ಜನ 50,000 55,000 ಈ ರೀತಿ ಭಾಳಷ್ಟು ಜನ ದುಡ್ಡನ್ನು ಹಾಕಿದ್ದಾರೆ. ಬರೋಬ್ಬರಿ 2 ಲಕ್ಷ ರೂಪಾಯಿವರೆಗೂ ಕೂಡ ದುಡ್ಡು ಹಾಕಿದ್ದಾರೆ ಅನ್ನುವ ಮಾಹಿತಿಯನ್ನ ತಿಳಿಸಿದ್ದಾರೆ ಪೊಲೀಸರು ಕೂಡ. ಅಷ್ಟೇ ಅಲ್ಲದೆ ಉಪೇಂದ್ರರವರ ಮಗ ಕೂಡ ಅಮ್ಮನ್ಗೆ ಏನೋ ಅರ್ಜೆಂಟ್ ಇರಬೇಕು, ಅರ್ಜೆಂಟ್ ಇರೋದ್ರಿಂದನೇ ಅವ್ರು ಕೇಳ್ತಾ ಇದ್ದಾರೆ ಅಂತ ಹೇಳಿ ಆತ ಕೂಡ ಹಣವನ್ನ ಹಾಕಿ ಅವರು ಕೂಡ ಹಣವನ್ನ ಕಳೆದುಕೊಂಡಿದ್ದಾರೆ.
ಸೊ ಇದೆಷ್ಟು ಅವರ ಗಮನಕ್ಕೆ ಬರುತ್ತೆ. ಗಮನಕ್ಕೆ ಬಂದು ಅವ್ರು ಯಾಮಾರಿದ್ದಾರೆ ಅಂತ ಅವ್ರಿಗೆ ಗೊತ್ತಾದ್ಮೇಲೆ ತಕ್ಷಣ ಹೋಗಿ ಪೊಲೀಸರ ಹತ್ರ ದೂರನ್ನ ದಾಖಲಿಸ್ತಾರೆ. ಸ್ನೇಹಿತರೆ, ಮೂಲಗಳಿಂದ ತಿಳಿದು ಬಂದ ಮಾಹಿತಿ ಪ್ರಕಾರ 2 ಲಕ್ಷ ಹಣ ಕಳುವಾಗಿದೆ ಅಂತ. ಆದ್ರೆ ಹಣಕ್ಕಿಂತ ಫೋನ್ನಲ್ಲಿ ಬಹುಮುಖ್ಯವಾದ ಫೋಟೋಗಳು ಮತ್ತು ವಿಡಿಯೋಗಳು ಎಲ್ಲವೂ ಕೂಡ ಇದ್ವು. ಇದರ ಬಗ್ಗೆ ಪ್ರಿಯಾಂಕಾ ಉಪೇಂದ್ರರವರು ಏನ್ ಹೇಳಿದ್ರು ಅಂದ್ರೆ, ನನಗೆ ಈ ವಿಷಯದ ಬಗ್ಗೆ ತುಂಬಾನೇ ಬೇಜಾರಾಗ್ತಿದೆ. ನನಗೆ ಬೇಕಾಗಿದ್ದವರು, ಫ್ರೆಂಡ್ಸ್ ಎಲ್ಲರೂ ಕೂಡ ಹಣವನ್ನ ಕಳಿಸಿ ಮೋಸ ಹೋಗಿದ್ದಾರೆ. ನಾನು ಕೂಡ ಒಂದು ಪ್ರಾಡಕ್ಟ್ನ ಆನ್ಲೈನ್ನಲ್ಲಿ ಬುಕ್ ಮಾಡಿದ್ದೆ. ಡೆಲಿವರಿ ಅವನೇ ಕಾಲ್ ಮಾಡಿದ್ದಾನೆ ಅಂತ ತಿಳ್ಕೊಂಡು ನಾನು ಯಾಮಾರ್ಬಿಟ್ಟೆ. ಅವನು ಹೇಳಿದ್ದ ನಂಬರ್ ಹ್ಯಾಕಿಂಗ್ ಲಿಂಕ್ ಅಂತ ನನಗೆ ಗೊತ್ತಾಗ್ಲಿಲ್ಲ. ನಾನು ಆ ನಂಬರ್ಗೆ ಡಯಲ್ ಮಾಡೋದಲ್ಲದೆ ಉಪೇಂದ್ರರವರ ಫೋನ್ ಕೂಡ ತೆಗೆದುಕೊಂಡು ಅವರ ಫೋನಿಂದನೂ ಕೂಡ ಡಯಲ್ ಮಾಡಿಬಿಟ್ಟೆ. ಕೇವಲ ಒಂದು ನಂಬರಿಂದ ಫೋನ್ ಹ್ಯಾಕ್ ಮಾಡ್ಬೋದು ಅನ್ನೋ ಟೆಕ್ನಾಲಜಿ ನನಗೆ ಗೊತ್ತಿಲ್ಲ. ನಾನು UPI ಬಳಸೋಕೆ ಶುರು ಮಾಡಿದ್ದೆ ಕೆಲವು ತಿಂಗಳುಗಳ ಹಿಂದೆ ಅಷ್ಟೆ. ನಾನು ಯಾವೆಲ್ಲ ವಾಟ್ಸ್ಆ್ಯಪ್ ಗ್ರೂಪ್ ಅಡ್ಮಿನ್ ಆಗಿದ್ದೀನೋ ಆ ಗ್ರೂಪ್ಗಳಿಗೆಲ್ಲ ಹಣ ಕಳಿಸಿ ಎಂದು ಮೆಸೇಜ್ ಮಾಡಿ ದುಡ್ಡು ಎಗರಿಸಿದ್ದಾರೆ ಖದೀಮರು. ಇನ್ನು ಈ ವಿಷಯವನ್ನು ನನ್ನ ತಮ್ಮ ನನಗೆ ಫೋನ್ ಮಾಡಿ ತಿಳಿಸಿದಾಗಲೇ ನನಗೆ ಗೊತ್ತಾಗಿದ್ದು. ಇನ್ನು ನನಗೆ ದುಡ್ಡು ಹೋಗಿದ್ದು ಬೇಜಾರಿಲ್ಲ. ನನ್ನ ಫೋನ್ನಲ್ಲಿ ನನ್ನ ಮುಂದಿನ ಸಿನಿಮಾಗಳ ಫೋಟೋ ಶೂಟ್ಸ್, ಸ್ಕ್ರಿಪ್ಟ್ ವರ್ಕ್, ವಿಡಿಯೋಗಳು ಎಲ್ಲವೂ ಕೂಡ ಇದ್ವು. ಈಗ ಅವೆಲ್ಲವನ್ನ ಅವರು ಹ್ಯಾಕ್ ಮಾಡಿ ಶೇರ್ ಮಾಡ್ಬೋದು. ಇನ್ನು ಫೋನ್ಗಳಲ್ಲಿ ಕಾನ್ಫಿಡೆನ್ಷಿಯಲ್ ಆಗಿರೋದು ಅಥವಾ ಪರ್ಸನಲ್ ಫೋಟೋ ವಿಡಿಯೋಗಳನ್ನ ಇಟ್ಕೊಳ್ಳೋದು ತಪ್ಪು ಅಂತ ನನಗೆ ಅನಿಸ್ತಿದೆ. ಇನ್ನು ತನಿಖೆ ನಡೆಸಿದ ಪೊಲೀಸರು ಹ್ಯಾಕರ್ಗಳು ಹಿಂದಿಯವರು ಅಂತ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಉತ್ತರ ಭಾರತದವರು, ಜಾರ್ಖಂಡ್ ಅಥವಾ ಬಿಹಾರ್ನಿಂದ ಹ್ಯಾಕ್ ಮಾಡಲಾಗಿದೆ ಎಂಬ ಮಾಹಿತಿ ಕೂಡ ತಿಳಿದು ಬಂದಿದೆ. ಈ ವಿಷಯವನ್ನ ಸೈಬರ್ ಸೆಲ್ ಪೊಲೀಸರು ತುಂಬಾನೇ ಗಂಭೀರವಾಗಿ ತೆಗೆದುಕೊಂಡಿದ್ದು, ಇನ್ನು 2-3 ದಿನಗಳಲ್ಲಿ ಹ್ಯಾಕರನ್ನ ಪತ್ತೆ ಹಚ್ಚುತ್ತೇವೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ, ಮೋಸ ಮಾಡೋರು ಇದೇ ಇರ್ತಾರೆ. ಯಾರೇ ಒಬ್ರು ನಿಮಗೆ ಲಿಂಕ್ ಕಳಿಸಿದಾಗ ಅಥವಾ OTP ಕೇಳಿದ್ರೆ ಅನಾವಶ್ಯಕವಾಗಿ ನೀವೇನೋ ಅಮೌಂಟ್ ವಿನ್ ಆಗ್ಬಿಟ್ಟಿದ್ದೀರಾ, ಬೋನಸ್ ಬಂದಿದೆ ನಿಮಗೆ, ಇಷ್ಟು ಕೋಟಿ ಅಷ್ಟು ಲಕ್ಷ ಅಂತೆಲ್ಲ ಒಂದು ಲಿಂಕ್ನ ಕಳಿಸ್ಬಿಟ್ಟು ಕ್ಲಿಕ್ ಮಾಡಿ ಅಂತ ಹೇಳಿದ ತಕ್ಷಣ ಯಾವ ಲಿಂಕ್ನು ನೀವು ಕ್ಲಿಕ್ ಮಾಡಬೇಡಿ. ಟೆಕ್ನಾಲಜಿ ಎಷ್ಟು ಇವತ್ತು ಒಳ್ಳೇದಿದೆಯೋ ಅಷ್ಟೇ ಫ್ರಾಡ್ಸ್ ಕೂಡ ಹಿಂದೆನೆ ಹುಡ್ಕೋತಾ ಇದ್ದಾರೆ, ಹೆಚ್ಚಾಗ್ತಾ ಇದ್ದಾರೆ. ಒಂದು ಕಾಲದಲ್ಲಿ ನಾವು ಪತ್ರ ಬರೆದ್ರೆ ಆ ಉತ್ತರಕ್ಕೆ ನಾವು ಕಾಯಬೇಕಾಗಿತ್ತು. ಆದರೆ ಈಗೆಲ್ಲ ಇನ್ಸ್ಟೆಂಟ್ ಆಗಿ ಸಿಕ್ಬಿಡುತ್ತೆ. ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಟಕ್ ಅಂತ ಇನ್ನೊಂದು ರಿಪ್ಲೈ ಬಂದ್ಬಿಡುತ್ತೆ. ಆದರೆ ಎಚ್ಚರ ತಪ್ಪಿದ್ರೆ ಫೋನ್ಗೆ ಬರೋ ಲಿಂಕ್ನ ನೀವೇನಾದರೂ ಕ್ಲಿಕ್ ಮಾಡಿದ್ರೆ ಅಥವಾ OTP ಏನಾದರೂ ನೀವು ಎಕ್ಸ್ಚೇಂಜ್ ಮಾಡಿದ್ರೆ ನಿಮ್ಮ ಇಡೀ ಜೀವನನೇ ಸರ್ವನಾಶ ಆಗೋ ಚಾನ್ಸಸ್ ಇದೆ. ದಯವಿಟ್ಟು ಆನ್ಲೈನ್ ಶಾಪಿಂಗ್ ಮಾಡುವಂತಹ ವೇಳೆಯಲ್ಲಿ ದಯವಿಟ್ಟು ಹುಷಾರಾಗಿರಿ. ಪದೇ ಪದೇ ಹೇಳ್ತಿದ್ದೀವಿ, ಅನ್ನೋನ್ ಲಿಂಕ್ಸ್ನ ದಯವಿಟ್ಟು ಕ್ಲಿಕ್ ಮಾಡಬೇಡಿ. ಹಣ ಕಳ್ಕೊಬಿಡ್ತೀರಾ, ಆಮೇಲೆ ನೊಂದ್ಕೋತೀರಾ. ಜೊತೆಗೆ ಫೋನ್ ಹ್ಯಾಕ್ ಆದರೆ ನಿಮ್ಮ ಗ್ಯಾಲರಿಯಲ್ಲಿರುವಂತಹ ನಿಮ್ಮ ಪರ್ಸನಲ್ ಫೋಟೋಸ್ ಕೂಡ ಮಿಸ್ಯೂಸ್ ಆಗುವಂತಹ ಚಾನ್ಸಸ್ ತುಂಬಾನೇ ಇರುತ್ತೆ. ಹುಷಾರಾಗಿರಿ. ತಕ್ಷಣ ದೂರನ ದಾಖಲಿಸಿ. ಅದಕ್ಕೂ ಮುಂಚೆ ನೀವಿಂಥ ಲಿಂಕ್ಸ್ನ ಕ್ಲಿಕ್ಕೇ ಮಾಡಬೇಡಿ. ದಯವಿಟ್ಟು ಹುಷಾರಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಇದಕ್ಕೋಸ್ಕರ ನೀವು ಈ ವಿಡಿಯೋವನ್ನ ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಸ್ಗೆ, ನಿಮ್ಮ ಬಂಧು ಮಿತ್ರರಿಗೆ ಎಲ್ಲರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.